ಕಾಫಿ ಕಣದಲ್ಲಿ ಕೋಳಿ ಕಾಲು ಬೇಯಿಸುತ್ತಿದ್ದ ಸಂದರ್ಭ ಉಂಟಾದ ಕಲಹ ವಿಕೋಪಕ್ಕೆ ತಿರುಗಿ ವ್ಯಕ್ತಿಯೊಬ್ಬ ತನ್ನ ಬಾಮೈದನನ್ನೇ ಹತ್ಯೆ ಮಾಡಿ ಸುಟ್ಟು ಹಾಕಿದ ಅಮಾನವೀಯ ಪ್ರಕರಣ ವಿರಾಜಪೇಟೆ ಸಮೀಪದ ಕೆದುಮುಳ್ಳೂರು ಗ್ರಾಮದಿಂದ ವರದಿಯಾಗಿದೆ. ಇಪ್ಪತ್ತೆರಡರ ಪ್ರಾಯದ ಅಭಿ ಎಂಬಾತನೇ ಹತ್ಯೆಯಾದ ದುರ್ದೈವಿ. ಕೃತ್ಯವೆಸಗಿದ ಆರೋಪಿತನಾದ ಕರಿಯ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ. ಕಳೆದ ಭಾನುವಾರ ಕಾಫಿ ಕಣದಲ್ಲಿ ಕೆಲಸ ಮಾಡುತ್ತಿದ್ದ ಕರಿಯ ಮತ್ತು ಆತನ ಬಾಮೈದ ಮದ್ಯ ಸೇವಿಸಿ ಕಣದಲ್ಲೇ ಪಾರ್ಟಿ ಮಾಡಿದ್ದರು. ಕೋಳಿ ಕಾಲನ್ನು ಬೇಯಿಸುವ ವಿಚಾರದಲ್ಲಿ ಇಬ್ಬರ ಮಧ್ಯೆ ಕಲಹ ನಡೆದಿತ್ತು ಎನ್ನಲಾಗಿದೆ. ಕಲಹ ವಿಕೋಪಕ್ಕೆ ತಿರುಗಿದ್ದರಿಂದ ಕರಿಯನು ಕತ್ತಿಯಿಂದ ಅಬಿಗೆ ಬೀಸಿದ್ದಾನೆ. ಗಂಭೀರ ಗಾಯಗೊಂಡ ಅಬಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ತಕ್ಷಣ ಎಚ್ಚೆತ್ತುಕೊಂಡ ಆರೋಪಿತ ಕರಿಯ ಡೀಸೆಲ್ ಸುರಿದು ಶವವನ್ನು ಸುಟ್ಟು ಹಾಕಿದ್ದಾನೆ.
ಭಾನುವಾರ ರಾತ್ರಿ ವಿರಾಜಪೇಟೆ ರೂರಲ್ ಲಿಮಿಟ್ಸಲ್ಲಿ ಇರುವ ಕೆದೆಮಲ್ಲೂರು ಗ್ರಾಮದಲ್ಲಿ ಆ, ಕರಿಯ ಎಂಬುವರು ಕರಿಯ ಎಂಬುವರು ಮತ್ತು ಅವರು ತಂಗಿ ಗಂಡ ಅಭಿ ಎಂಬುವರು ಇಬ್ಬರು ಸಾಯಂಕಾಲ ಕಾಫಿ ಕಣದಲ್ಲಿ ಆ, ಕುಡಿಯುವ ವಿಚಾರದಲ್ಲಿ ಮತ್ತು ಕುಡಿದು ಬಿಟ್ಟು ಒಂದು ಚಿಕನ್ ಕಾಲನ್ನು ಬೇಯಿಸುವ ವಿಚಾರದಲ್ಲಿ ಒಂದು ಜಗಳ ಆಗಿತ್ತು, ಸಣ್ಣ ಪುಟ್ಟ ಜಗಳ ಆಯಿತು. ಜಗಳನಲ್ಲಿ ಪಕ್ಕದಲ್ಲಿ ಇರುವ ಮಚ್ಚನ್ನು ತಗೊಂಡು ಅಭಿ ಎಂಬುವರು ಕರಿಯನಕ್ಕೆ ಕುಯ್ದಿದ್ದಾರೆ ಆ, ಕುಯ್ದಿದ್ದಾರೆ. ಅದರಿಂದ ಅವರು ಮೃತಪಟ್ಟಿರುತ್ತಾರೆ. ಮೃತಪಟ್ಟಿರುವ ದೇಹವನ್ನು ಅಲ್ಲಿ ಕಾಫಿ ಕಣದಿಂದ ಸುಮಾರು ಐವತ್ನಾಲ್ಕು ಮೀಟರ್ ದೂರದಲ್ಲಿ ತಗೊಂಡೋಗಿ ಅಲ್ಲಿರುವ ಸ್ಪ್ರಿಂಕ್ಲರ್ಗೆ ಹಾಕುವ, ಜನ್ರೇಟರ್ಗೆ ಹಾಕುವ ಡೀಸೆಲನ್ನು ಇಟ್ಕೊಂಡು ಹೋಗಿ ಅಲ್ಲಿ ಬೆಂಕಿ ಹಾಕಿ ಬಾಡಿಯನ್ನು ಸುಟ್ಟಿದ್ದಾರೆ.
ಮರುದಿನ ಅಭಿಯ ತಂದೆ ಪೊಲೀಸ್ ಠಾಣೆಗೆ ಬಂದು ತಮ್ಮ ಮಗ ನಾಪತ್ತೆಯಾಗಿದ್ದಾನೆ ಎಂದು ದೂರು ನೀಡಿದ್ದರು. ಈ ಬಗ್ಗೆ ತನಿಖೆ ನಡೆಸಿದ ಪೊಲೀಸರು ಮನೆಯವರನ್ನು ವಿಚಾರಣೆಗೊಳಪಡಿಸಿದಾಗ ಕರಿಯ ಮತ್ತು ಅಭಿ ಮಧ್ಯೆ ಕಲಹ ನಡೆದಿರುವುದು ಮತ್ತು ಅಭಿಯ ಹತ್ಯೆಯಾಗಿರುವುದು ಬೆಳಕಿಗೆ ಬಂದಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಚಿತ್ತಾರದೊಂದಿಗೆ ಹೇಳಿದ್ದಾರೆ.
ನಮಗೆ ನೆಕ್ಸ್ಟ್ ಡೇ ಮಾರನೇ ದಿವಸ ಬಂದು ಅವರ ತಂದೆ ಆ, ತಂದೆ ಬಂದು ಮಿಸ್ಸಿಂಗ್ ಕೇಸನ್ನು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಂಥ ಕಾಣ್ತಾ ಇಲ್ಲ ಅಂದರೆ ಇರುವಾಗ ಯಾರ ಜೊತೆ ಹೋಗಿ ಅದಂದ್ರೆ ಅಂತ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಈ ಅಭಿ ಅಭಿ ಅವನು ಇಪ್ಪತ್ನಾಲ್ಕು ವರ್ಷ ಇರುವ ಅಭಿ ಅವನು ಆ, ಜೊತೆಗೆ ಅವತ್ತು ರಾತ್ರಿ ಇರೋದು ಮತ್ತು ಜಗಳ ಆಗಿರೋದ್ರ ಬಗ್ಗೆ ನಮಗೆ ಗೊತ್ತಾಗಿ ಆ, ಕ್ರಮ ಕೈಗೊಂಡಿದ್ದೀವಿ. ನಮ್ಮ ಆಫೀಸರ್ಸ್ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ನಾನು ಕೂಡ ವಿಸಿಟ್ ಮಾಡಿ ಬಾಡಿಯನ್ನು ನೋಡಿ ಆ, ಗಾಯಗಳ ಬಗ್ಗೆ ಈಗ ಪರಿಶೀಲನೆ ನಡ್ತಾ ಇದೆ, ಪೋಸ್ಟ್ ಮಾರ್ಟಮ್ ನಡ್ತಾ ಇದೆ. ಅವರನ್ನು ಆಲ್ರೆಡಿ ಅಭಿ ಎಂಬುವರನ್ನು ಅರೆಸ್ಟ್ ಮಾಡಿದ್ದೀವಿ. ಇಬ್ಬರು ಸಂಬಂಧಿಕರು, ಅಭಿ ಮತ್ತು ಆ, ಮೃತಪಟ್ಟಿರುವ ಕರಿಯ ಇಬ್ಬರು ಸಂಬಂಧಿಕರು. ಅಭಿಗೆ ಆ, ಮೃತಪಟ್ಟಿರೋರು ತಂಗಿ ಗಂಡ ಆಗಬೇಕಾಯಿತು. ಸೊ ಒಂದು ಸಣ್ಣ ವಿಚಾರದಲ್ಲಿ ಇಂಥ ಒಂದು ಮರ್ಡರ್ ಆಯಿತು.
ಮೃತ ಅಭಿ ಕರಿಯನ ತಂಗಿಯ ಪತಿ ಎನ್ನಲಾಗಿದೆ. ಆರೋಪಿತನ ಹೇಳಿಕೆ ಪಡೆದ ಪೊಲೀಸರು ಮೃತದೇಹವನ್ನು ಪತ್ತೆ ಮಾಡಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ವಿರಾಜಪೇಟೆ ಗ್ರಾಮಾಂತರ ಪೊಲೀಸರು ಪ್ರಕರಣದ ಬಗ್ಗೆ ತನಿಖೆ ಮುಂದುವರಿಸಿದ್ದಾರೆ.